ನಮಸ್ಕಾರ, Agri Talk with Ramesh ದೇಲಂಪಾಡಿಗೆ ಸ್ವಾಗತ ಸುಸ್ವಾಗತ. ಈ ಚಾನೆಲ್ನಲ್ಲಿ ನಾನು ಕೃಷಿ ಮತ್ತು ಕೃಷಿಕರ ಬಗೆಗಿನ ವಿಚಾರಗಳನ್ನು, ಸುದ್ದಿಗಳನ್ನು ಮಂಡಿಸಬೇಕು ಅಂತೇಳಿ ಬಯಸ್ತಾ ಇದ್ದೇನೆ. ಸಂದರ್ಶನಗಳನ್ನು ಇರಬಹುದು, ಪ್ರವಾಸಗಳು ಇರಬಹುದು, ಸುದ್ದಿಗಳು ಇರಬಹುದು. ಇವೆಲ್ಲವನ್ನು ಸಮಗ್ರವಾಗಿ ಎಷ್ಟು ಸಾಧ್ಯವೋ ಅಷ್ಟು ನಿಷ್ಪಕ್ಷಪಾತವಾಗಿ, ವಿದೌಟ್ ಪ್ರೆಜುಡೀಸ್, ವಿದೌಟ್ ಬಯಾಸ್ ಅಂತ ಹೇಳಿ ಮಂಡಿಸಲಿಕ್ಕೆ ನನ್ನ ಆಲೋಚಿಸಿದ್ದೇನೆ. ನಾನು ತಂತ್ರಜ್ಞನಲ್ಲ, ಆದ್ದರಿಂದ ಇದರಲ್ಲಿ ಮಂಡಿಸುವಾಗ ಅದೆಷ್ಟೋ ತಾಂತ್ರಿಕ ದೋಷಗಳು ಕಾಣಲಿಕ್ಕೆ ಸಿಗಲೂಬಹುದು. ಇದನ್ನೆಲ್ಲವನ್ನು ತಾವುಗಳು ಸಹಿಸಿಕೊಳ್ಳಬೇಕು ಅಂತ ಹೇಳುವಂಥದ್ದು ನನ್ನ ವಿನಂತಿ. ಕೃಷಿಗೆ ಸಂಬಂಧಿಸಿದ ಹಾಗೆ ಮತ್ತು ಕೃಷಿಗೆ ಮತ್ತು ಕೃಷಿಕರ ಬಗೆಗೆ ಮಾತ್ರ ಸೀಮಿತಗೊಳಿಸಿಕೊಂಡು ನನ್ನ ಅನುಭವಗಳು, ನನ್ನ ವಿಚಾರಗಳು ಈ ವೇದಿಕೆಯಲ್ಲಿರ್ತದೆ. ಇದರಲ್ಲಿ ಕೃಷಿಕರ ಸಂದರ್ಶನಗಳನ್ನು ಕೂಡ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಕೃಷಿ ಸುದ್ದಿಗಳನ್ನು ಕೂಡ ಇದರಲ್ಲಿ ಮಂಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕೃಷಿಗೆ ಸಂಬಂಧಿಸಿದ್ದು ಅಂತ ಹೇಳಿ ಆದರೆ ಸಾಕು, ಮತ್ತು ಯಾವುದೇ ವಿಷಯಗಳನ್ನು ಕೂಡ ನಾವು ಮುಕ್ತವಾಗಿ ಮಾತನಾಡತಕ್ಕಂಥ ಒಂದು ವೇದಿಕೆ ಇದಾಗಬೇಕು ಅಂತ ಹೇಳುವಂತಹ ಬಯಕೆ ನನ್ನದು. ನಿಮ್ಮೆಲ್ಲರನ್ನೂ ಕೂಡ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೇನೆ. ಬನ್ನಿ.